ಮೂವತ್ತನೇ ಅಧ್ಯಾಯ ಹನ್ನೊಂದನೇ ವಚನದ ಓದಿ. ಅವನ ಜನರು
ಅಡವಿಯಲ್ಲಿ ಒಬ್ಬ ಐಗುಪ್ತನು
ಅಡವಿಯಲ್ಲಿ ಒಬ್ಬ ಐಗುಪ್ತನನ್ನು ಬಿದ್ದಿರುವುದನ್ನು ಕಂಡು ಅವನನ್ನು ದಾವೀದನ ಬಳಿಗೆ ತಂದು ಅವನಿಗೆ ರೊಟ್ಟಿ ತಿನ್ನಿಸಿ ನೀರು ಕುಡಿಸಿ ಅಂಜೂರದ ಹಣ್ಣಿನ ಉಂಡೆಯನ್ನು ಎರಡು ದ್ರಾಕ್ಷ ಗೊಂಚಲುಗಳನ್ನು ಕೊಟ್ಟನು.
ಬಿದ್ದಿರುವುದನ್ನು ಕಂಡು ಅವನನ್ನು ದಾವೀದನ ಬಳಿಗೆ ತಂದು ಅವನಿಗೆ ರೊಟ್ಟಿ ತಿನ್ನಿಸಿ ನೀರು ಕುಡಿಸಿ ಅಂಜೂರ ಹಣ್ಣಿನ ಉಂಡೆಯನ್ನು ಎರಡು ದ್ರಾಕ್ಷಿ ಗೊಂಚಲುಗಳನ್ನು ಕೊಟ್ಟರು. ಮೂರು ದಿವಸ ಹಗಲಿರುಳು ಅನ್ನಪಾನವಿಲ್ಲದುದರಿಂದ
ಮೂರು ದಿವಸ ಹಗಲಿರುಳು ಅನ್ನ ಪಾನ ಇಲ್ಲದೆ ಇರೋದ್ರಿಂದ
ಬಹಳವಾಗಿ ಬಳಲಿ ಹೋಗಿದ್ದ
ಬಹಳವಾಗಿ ಬಳಲಿ ಹೋಗಿದ್ದ
ಅವನು ಅವುಗಳನ್ನು ತಿನ್ನುತ್ತಲೇ
ಅವನು ಅವುಗಳನ್ನು ತಿನ್ನುತ್ತಲೇ ಚೇತರಿಸಿಕೊಂಡನು.
ಚೇತರಿಸಿಕೊಂಡನು.
ಹಲ್ಲೆಲೂಯಾ. ಈಗ ನಾನೂರು ಮಂದಿಯೊಡನೆ ಯುದ್ಧಕ್ಕೆ ಹೋಗಬೇಕಾದ್ರೆ ರಸ್ತೆಯಲ್ಲಿ ಒಬ್ಬ ಐಗುಪ್ತ ದೇಶಕ್ಕೆ ಸೇರಿದವನಾದಂತ ಒಬ್ಬ ವ್ಯಕ್ತಿ ಬಿದ್ದುಕೊಂಡಿದ್ದಾನೆ. ಈಗ ಆ ಸೈನಿಕರು ಅವನ್ನ ಎತ್ತುಕೊಂಡು ದಾವೀದನ ಬಳಿಗೆ ತೆಗೆದುಕೊಂಡು ಬರ್ತಿದ್ದಾರೆ. ಈಗ ಆ ವ್ಯಕ್ತಿ ಮೂರು ದಿನವಾಗಿದೆಯಂತೆ ಉಂಡು ತಿಂದು ಊಟ ಇಲ್ಲದೆ ಬಲಹೀನನಾಗಿದ್ದಾನಂತೆ ಪ್ರಿಯರೇ. ಊಟ ಇಲ್ಲದೆ ಏನಾಗಿದ್ದಾನೆ? ಬಲಹೀನನಾಗಿರೋದ್ರಿಂದ ಈಗ ದಾವೀದನ ಬಳಿಗೆ ತರುವಾಗ ದಾವೀದ ಏನ್ ಮಾಡ್ತಿದ್ದ? ಅವನಿಗೆ ಏನ್ ಕೊಟ್ಟನಂತೆ? ರೊಟ್ಟಿ ಕೊಟ್ಟನಂತೆ, ಕುಡಿಯಕ್ಕೆ ನೀರು ಕೊಟ್ರಂತೆ, ಎರಡು ಅಂಜೂರದ ಉಂಡೆಗಳು ಕೊಟ್ರಂತೆ. ಅಲ್ಲೆಲ್ಲೂಯ್ಯ. ಎರಡು ದ್ರಾಕ್ಷೆ ಗೊಂಚಲು ಕೊಟ್ರಂತೆ. ಆಗ ಅವನು ಉಂಡು ತಿಂದು ತನ್ನನ್ನು ಬಲಪಡಿಸಿಕೊಂಡಂತೆ. ಪ್ರಿಯರೇ, ಹಾಗಾದ್ರೆ ನಾಲ್ಕನೇ ವ್ಯಕ್ತಿ ತನ್ನನ್ನು ತಾನು ಯಾವುದ್ರಲ್ಲಿ ಬಲಪಡಿಸ್ಕೊಳ್ತಿದ್ದಾನೆ? ಆಹಾರದಲ್ಲಿ ಬಲಪಡಿಸ್ಕೊಳ್ತಿದ್ದಾನೆ. ಅಲ್ಲೆಲ್ಲೂಯ್ಯ. ಪ್ರಿಯರೇ, ನಾವು ಬಲಹೀನರಾಗಿದ್ದಾಗ, ಆತ್ಮಿಕ ಬಲಹೀನರಾಗಿದ್ದಾಗ, ನಂಬಿಕೆಯಲ್ಲಿ ಬಲಹೀನರಾಗಿದ್ದಾಗ, ಒಂದು ವೇಳೆ ಪ್ರಾರ್ಥನೆಯಲ್ಲಿ ಬಲಹೀನರಾಗಿದ್ದಾಗ, ಪರಿಶುದ್ಧತೆಯಲ್ಲಿ ಬಲಹೀನರಾಗಿದ್ದಾಗ, ದೇವರ ಅನ್ಯೋನ್ಯತೆಯಲ್ಲಿ ನಡೆಯಲಿಕ್ಕೆ ಆಗದೆ ಇರೋಂತ ಬಲಹೀನತೆಯಲ್ಲಿ ನಾವು ಜೀವಿಸುವಾಗ ಬರೀ ಆಹಾರ ಸೇವನೆಯಿಂದ ನಾವು ಆತ್ಮಿಕವಾಗಿ ಬಲ ಹೊಂದಕ್ಕಾಗಲ್ಲ. ಅಲ್ಲೆಲೂಯ್ಯ. ಅರ್ಥ ಆಯ್ತಾ? ಹಾಗಾದ್ರೆ ಐಗುಪ್ತ ದೇಶದವನಾದಂತ ಅಮಾಲೇಕರ ಏನಂತೆ ಆಳು ದಾಸನ ಏನಾಗಿದ್ದಾನೆ? ಅಸ್ವಸ್ಥನಾಗಿರೋದ್ರಿಂದ ಅವನ ಯಜಮಾನ ರಸ್ತೆಯಲ್ಲೇ ಬಿಸಾಡು ಹೋಗ್ಬಿಟ್ಟಿದ್ದಾನೆ. ಈಗ ದಾವೀದನ ಸೈನಿಕರಿಗೆ ಸಿಕ್ಕಿದಾಗ ದಾವೀದನ ಬಳಿ ಕರ್ಕೊಂಡು ಬರ್ತಿದ್ದಾರೆ. ಅವನ್ಗೇನ್ ಮಾಡ್ತಿದ್ದಾರೆ? ಬಲಪಡಿಸ್ತಿದ್ದಾರೆ. ಅವನ್ಗೇನ್ ಕೊಡ್ತಿದ್ದಾರೆ? ರೊಟ್ಟಿ ಕೊಡ್ತಿದಾರಂತೆ, ನೀರು ಕೊಟ್ರಂತೆ, ಆ ಅಂಜೂರದ ಉಂಡೆ ಕೊಟ್ರಂತೆ, ಮತ್ತೆ ಎರಡು ದ್ರಾಕ್ಷೆ ಗೊಂಚಲು ಕೊಟ್ರ. ಅಲ್ಲೆಲೂಯ. ಹೌದಲ್ವಾ? ಹಾಗಾಗಿ ಅದನ್ನ ತಿಂದು ಉಂಡು ಈಗ ಅವನೇನಾದ್ನಂತೆ? ಬಲಗೊಂಡಂತೆ. ಈಗ ದಾವೀದ ಕೇಳ್ತಿದ್ದ, ನೀನು ಯಾರು? ನಾನು ಅಮಾಲೇಕರ ಏನಂತೆ ಆಳು. ಅಂದ್ರೆ ನಾನು ಐಗುಪ್ತ ದೇಶದವನು, ನನ್ನ ದಣಿಯಾಗಿರೋ ಅಮಾಲೇಕನು, ನಾ ಬಳಿಯಲ್ಲಿ ನಾನು ಆತನ ಆಯುಧಗಳನ್ನ ಹೊರುವವನು, ಆತನ ಆಳಾಗಿದ್ದೀನಿ, ನಾನು ಜ್ವರದಲ್ಲಿ ಬಳಲ್ತಾ ಇದ್ದೆ, ನನಗೆ ಹುಷಾರಿತ್ತಿಲ್ಲ, ಹಾಗಾಗಿ ನನ್ನ ಯಜಮಾನನ ನಾನು ಇಲ್ಲೇ ಬಿಟ್ಟು ಹೋಗ್ಬಿಟ್ಟ.
ಹಲ್ಲೆಲೂಯಾ. ಈಗ ದಾವೀದನು ಕೇಳ್ತಿದ್ದಾನೆ, ನೀನು ಅವ್ರಿರುವ ಸ್ಥಳ ನನಗೆ ತೋರಿಸ್ತೀಯಾ? ನೀನು ನನ್ನ ಯಜಮಾನಿಗೆ ಒಪ್ಪಿಸಿ ಕೊಡಲ್ಲ ಅಂದ್ರೆ, ನೀನು ನನ್ನನ್ನು ಕೊಲ್ಲಲ್ಲ ಅಂದ್ರೆ ನಾನು ಹೇಳ್ತೀನಿ. ಹಲ್ಲೆಲೂಯಾ. ನಾಲ್ಕನೇದಾಗಿ ಪ್ರೇರೆ ಏನಂತೆ, ಒಬ್ಬ ಮನುಷ್ಯನು ಆಹಾರದಲ್ಲಿ ತನ್ನ ಸ ಬಲಹೀನವಾಗಿರುವ ಶರೀರವನ್ನ ಬಲಪಡಿಸಿಕೊಳ್ತಿದ್ದಾನೆ. ಒಂದು ವೇಳೆ ನಾವು ಆಹಾರವನ್ನು ಸೇವಿಸದೆ ಉಪವಾಸ ಇರಬಹುದು, ಒಂದು ವೇಳೆ ಊಟನೇ ಇಲ್ಲದೆ ಇರಬಹುದು, ಊಟಕ್ಕಾಗಿ ನಾವು ಕಷ್ಟಪಡ್ತಾ ಇರಬಹುದು, ನಾವು ಒಂದೊತ್ತು ಊಟ ಮಾಡಿ ಎರಡು ಹೊತ್ತು ಊಟ ಇಲ್ಲದವರಾಗಿರ್ಬೋದು. ಒಂದು ವೇಳೆ ಆ ರೀತಿಯಾಗಿ ನಮ್ಮ ಶರೀರ ಬಲಹೀನವಾಗಿದ್ರೆ ಆಹಾರದಿಂದ ನಮ್ಮ ಶರೀರವನ್ನ ಬಲಪಡಿಸಿಕೊಳ್ಳಬಹುದು ಪ್ರೇರೆ. ಆದ್ರೆ ಆತ್ಮಿಕವಾಗಿ ಬಲಹೀನರಾಗಿದ್ದಾಗ ನಾವು ಶಾರೀರಿಕವಾಗಿ ಊಟ ಮಾಡಿ ಆತ್ಮಿಕವಾಗಿ ಬಲವನ್ನು ಹೊಂದಕ್ಕಾಗಲ್ಲ. ಶರೀರವನ್ನು ನಾವು ಇನ್ನಷ್ಟು ಬಲಪಡಿಸ್ಕೊಂಡ್ರೆ ಶರೀರ ನಮ್ಮನ್ನ ಮತ್ತಷ್ಟು ದೇವರಿಗೆ ಅವಿಧೇಯರಾಗಿ ಮಾಡೋದಕ್ಕೆ ನಡೆಸ್ತದೆ. ಶರೀರವು ನಮ್ಮನ್ನ ಪಾಪಗಳಲ್ಲಿ ಮತ್ತೆ ಏನಂತೆ ಶರೀರದ ಆಸೆಗಳಲ್ಲಿ ನಮ್ಮನ್ನ ಪ್ರೇರೇಪಿಸ್ತದೆ. ಹಾಗಾಗಿ ನಾವು ಆತ್ಮಿಕವಾಗಿ ಬಲವನ್ನು ಹೊಂದಬೇಕು. ಹಲ್ಲೆಲೂಯಾ. ನಾಲ್ಕನೇದಾಗಿ ಒಬ್ಬ ಮನುಷ್ಯನು ತನ್ನ ಶರೀರದಲ್ಲಿ ಬಲವನ್ನು ಹೊಂದುತ್ತಾ ಇದ್ದಾನೆ. ಅಪೊಸ್ತಲನಾದ ಪೌಲನು ತಿಮೋತಿಗೆ ಬರೆಯುವಾಗ ಹೀಗೆ ಹೇಳ್ತಾನೆ, ಶರೀರದ ಬಲ ಸ್ವಲ್ಪ ಮಟ್ಟಿಗೆ ಬೇಕು ಅಂತ ಹೇಳ್ತಾನೆ. ಅಂದ್ರೆ ದೇಹ ಸಾಧನೆ ಸ್ವಲ್ಪ ಮಟ್ಟಿಗೆ ಬೇಕು, ಆದ್ರೆ ಭಕ್ತಿ ಸಾಧನೆ ಆದರೂ ಎಲ್ಲ ವಿಧದಲ್ಲೂ ಕೂಡ ಉಪಯೋಗವಾಗಿದೆ ಅಂತ ಹೇಳ್ತಾನೆ. ಹಾಗಾಗಿ ನೀನು ಭಕ್ತಿಯ ಸಾಧನೆ ಮಾಡು. ಕೆಲವರು ದೇಹ ಸಾಧನೆ ಮಾಡ್ಲಿಕ್ಕೆ ಹೋಗ್ತೀವಿ, ವ್ಯಾಯಾಮಗಳು ಮಾಡ್ತೀವಿ, ಜಾಗಿಂಗ್ ಮಾಡ್ತೀವಿ, ಜಿಮ್ಗೆ ಹೋಗ್ತೀವಿ, ನಮ್ಮ ಶರೀರನ ಸದೃಢವಾಗಿ ಇಟ್ಕೊಳ್ಳೋಕೆ ಪ್ರಯತ್ನ ಪಡ್ತೀವಿ. ಪೌಲ ಹೇಳ್ತಾನೆ, ಅದು ಸ್ವಲ್ಪ ಮಟ್ಟಿಗೆ ಮಾತ್ರ ಬೇಕು, ಆದ್ರೆ ಶರೀರನೇ ಪ್ರೀತಿ ಮಾಡ್ತಾ ಹೋಗ್ಬಾರ್ದು, ಆದ್ರೆ ನೀನು ಆತ್ಮಿಕವಾಗಿ ಬಲ ಹೊಂದಬೇಕು ಅಂತ ಹೇಳ್ತಾನೆ. ನೀನು ಭಕ್ತಿಯಲ್ಲಿ ಬಲ ಹೊಂದಬೇಕು, ಆ ಭಕ್ತಿಗಾಗಿ ನೀನು ಸಾಧನೆ ಮಾಡಬೇಕು. ಸಾಧನೆ ಮಾಡುವವರು ದೇಹ ಸಾಧನೆ, ಮುಂಜಾನೆ ಬೇಗ ಎದ್ದು ಜಿಮ್ ಹೋಗ್ತಾರೆ, ಇಲ್ಲಾಂದ್ರೆ ವಾಕಿಂಗ್ ಹೋಗ್ತಾರೆ, ಪಾರ್ಕ್ ಹೋಗ್ತಾರೆ, ಓಡೋಗ್ತಾರೆ ಅಲ್ವಾ? ಹಾಗೆ ಮುಂಜಾನೆ ಎದ್ದು ನಾವು ಭಕ್ತಿ ಸಾಧನೆ ಮಾಡ್ಬೇಕು, ಪ್ರಾರ್ಥಿಸ್ಬೇಕು, ಆ ದೇವ್ರನ್ನ ಆರಾಧಿಸ್ಬೇಕು, ದೇವ್ರನ್ನ ಹುಡುಕ್ಬೇಕು, ದೇವರ ಸ್ವರಗಳನ್ನ ಕೇಳಬೇಕು. ಹಲ್ಲೆಲೂಯಾ. ಆಗ ಭಕ್ತಿ ಸಾಧನೆ ಮಾಡ್ದ ಹಾಗೆ ಅದು. ಹಾಗಾದ್ರೆ ನಾಲ್ಕು ವ್ಯಕ್ತಿಗಳನ್ನ ನೋಡ್ತಾ ಇದ್ದೀವಿ. ಹಲ್ಲೆಲೂಯಾ. ಒಬ್ಬ ವ್ಯಕ್ತಿ ತನ್ನ ತಪ್ಪಿನಿಂದ ಅರುವಾದಾಗ, ತಾನು ಇಕ್ಕಟ್ಟಿನಲ್ಲಿ ಬಲಹೀನದಲ್ಲಿ ಸಿಕ್ಕಿ ಬಿದ್ದಿದ್ದೀನಿ ಅಂದಾಗ ಆತನು ದೇವರಲ್ಲಿ ತನ್ನ ದೇವರಾದ ಯೆಹೋವನ ಕಡೆಗೆ ತಿರುಗಿ ಮಾನಸಾಂತರ ಪಟ್ಟು ಪಶ್ಚಾತ್ತಾಪ ಪಟ್ಟು ಕ್ಷಮೆಯನ್ನ ಕೇಳಿಕೊಂಡು ದೇವರಲ್ಲಿ ಬಲವನ್ನು ಹೊಂದಿದ್ದಾನೆ. ಇನ್ನೊಬ್ಬ ವ್ಯಕ್ತಿಯನ್ನ ನೋಡುವಾಗ ಅವನು ದೇವರಿಗೆ ಅವಿಧೇಯನಾಗಿದ್ರಿಂದ, ದೇವರ ಮಾತನ್ನ ಸರಿಯಾಗಿ ಕೇಳದೆ ಇರೋದ್ರಿಂದ, ದೇವರ ಮಾತನ್ನ ಸರಿಯಾಗಿ ಕೇಳಿ ಸರಿಪಡಿಸ್ಕೊಳ್ದೇ ಇರೋದ್ರಿಂದ, ತನ್ನ ಮನಸ್ಸಿನ ಹಠಕ್ಕೆ ಬಿದ್ದು ತನ್ನ ಸ್ವಬುದ್ಧಿಯಲ್ಲಿ ನಡೆದಿರೋದ್ರಿಂದ ದೇವರವನ ಪ್ರಾರ್ಥನೆಗೆ ಉತ್ತರನೇ ಕೊಡ್ತಾ ಇಲ್ಲ. ಈಗ ಆತನು ಕೂಡ ಒಂದು ಇಕ್ಕಟ್ಟಲ್ಲಿದ್ದಾನೆ, ಬಲಹೀನತೆಯಲ್ಲಿದ್ದಾನೆ. ಈಗ ಆತನು ಮಂತ್ರವಾದಿಗಳ ಮೂಲಕ, ಮಾಟಗಳ ಮೂಲಕವಾಗಿ, ಮತ್ತೆ ಈಗ ಏನಂತೆ ಬೇತಾಳಿಕರ ಮೂಲಕವಾಗಿ ತನ್ನನ್ನು ತಾನು ಏನಂತೆ ಬಲಪಡಿಸಿಕೊಳ್ಳುವುದಕ್ಕೆ ಸಾಮುವೇಲನನ್ನ ಬೇತಾಳಿಕರ ಮೂಲಕವಾಗಿ ಸಂಪರ್ಕಿಸುವುದಕ್ಕೆ ಪ್ರಯತ್ನಿಸ್ತಿದ್ದಾನೆ ಪ್ರೇರೆ.
ಪ್ರಿಯರೇ, ನಮ್ಮ ಮನಸ್ಸಲ್ಲಿ ತಪ್ಪಾದದ್ರ ಮೇಲೆ ಮನಸ್ಸಿಟ್ಟು ನಾವು ದೇವರನ್ನ ಸಂಪರ್ಕಿಸ್ತೀವಿ. ನಾವು ಪರಿಶುದ್ಧತೆ ಇಲ್ಲದೆ, ದೇವರಿಗೆ ಇಷ್ಟ ಇಲ್ಲದಂತ ಮಾರ್ಗವನ್ನ ಬಿಟ್ಟು ಸರಿಪಡಿಸ್ಕೊಳ್ಳದೆ ನಾವು ಏನಾದ್ರೂ ದೇವರನ್ನು ಸಂಪರ್ಕಿಸ್ತೀವಿ, ದೇವರಿಂದ ಅದ್ಭುತಗಳನ್ನ ಕಾಣ್ತೀವಿ ಅಂದ್ರೆ ಇದು ಅಸಾಧ್ಯವಾಗಿರ್ತದೆ ಪ್ರಿಯರೇ. ಆದ್ರಿಂದ ನಾವು ಸೌಲನಂತ ಮಾರ್ಗವನ್ನು ಆರಿಸ್ಕೊಳ್ಬಾರ್ದು. ನಮ್ಮ ಇಕ್ಕಟ್ಟುಗಳಲ್ಲಿ, ನಮ್ಮ ಬಲಹೀನತೆಗಳಲ್ಲಿ ಏನಂತೆ ನಾವು ಸೌಲನಂತ ಮಾರ್ಗವನ್ನ ಆರಿಸ್ಕೊಂಡು ದೇವರನ್ನ ಸಮೀಪಿಸಕ್ ಹೋಗಬಾರದು. ಅಲ್ಲೆಲೂಯ. ಯಾಕಂದ್ರೆ ದೇವರಿಗೆ ಇದು ಇಷ್ಟ ಇಲ್ಲದಂತ ಕಾರ್ಯ ಮತ್ತು ದೇವರು ಇದನ್ನು ವಿರೋಧಿಸ್ತಿದ್ದಾನೆ ಪ್ರಿಯರೇ. ಇನ್ನು ಅನೇಕ ಜನ ಈ ರೀತಿಯಾಗಿದ್ದೀರಾ, ಎರಡು ದಂಡೆ ಮೇಲೆ ಕಾಲಿಟ್ಟಿದ್ದೀರಾ. ಇನ್ನು ನಿಮ್ಮ ಮನಸ್ಸುಗಳಲ್ಲಿ ಇನ್ನೂ ಸಂಪ್ರದಾಯ ಪಾಪಗಳು, ಇನ್ನು ವಿಗ್ರಹಾರಾಧನೆಗಳು, ಇನ್ನು ಕೂಡ ನೀವು ಏನಂತೆ ಸಂಪ್ರದಾಯಗಳು ಮಾಡ್ತಾ, ಇನ್ನು ಕೂಡ ಮಾಟಗಳು, ಮಂತ್ರಗಳು, ಇನ್ನು ಶಾಸ್ತ್ರ ಹೇಳೋರು, ಇನ್ನು ಜ್ಯೋತಿಷ್ಯ ಹೇಳೋರು, ಇನ್ನು ಕೂಡ ವಾಸ್ತವಗಳು, ಇನ್ನು ಕೂಡ ಏನಂತೆ ಸಂಪ್ರದಾಯಗಳು, ನೀವು ಇನ್ನೂ ಕೂಡ ಹಳೆ ಸಂಪ್ರದಾಯಗಳನ್ನೇ ಮಾಡ್ತಾ ಬರ್ತಿದ್ದೀರಾ. ಇದರಿಂದ ದೇವರನ್ನ ಸಂಪರ್ಕ ಮಾಡಕ್ಕಾಗಲ್ಲ. ಇದರಿಂದ ನೀವು ದೇವರ ಬಲವನ್ನು ಹೊಂದ್ಕೊಳ್ಳಕ್ಕಾಗಲ್ಲ. ಇದರಿಂದ ದೇವರಿಂದ ನೀವು ಬಿಡುಗಡೆಗಳನ್ನ, ಸ್ವಸ್ಥತೆಗಳನ್ನ ಹೊಂದ್ಕೊಳ್ಳಕ್ಕಾಗಲ್ಲ ಪ್ರಿಯರೇ. ಇದರಿಂದ ದೇವರ ಕೋಪ ಬರ್ತದೆ ಹೊರತು ದೇವರ ಆಶೀರ್ವಾದ ನಿಮ್ಮ ಮೇಲೆ ಬರಲ್ಲ. ಅಲ್ಲೆಲೂಯ. ಮೂರನೇದಾಗಿ, ನಮ್ಮ ಸಹೋದರ ಸಹೋದರಿಯರು, ದೇವರ ಮಕ್ಕಳು ಬಲಹೀನರಾಗಿದ್ದಾಗ, ಅಲ್ಲೆಲೂಯ, ಅಥವಾ ನಾವು ಬಲಹೀನರಾದಾಗ ನಮ್ಗೆ ಅನೇಕ ಜನ ಮಾತನಾಡ್ತಾರೆ. ನಾವು ಬಲಹೀನರಾದಾಗ ನಮಗೆ ನಡೆಯಕ್ಕಾಗ್ತಿಲ್ಲ, ನಾವು ಎದೊಳಕ್ಕಾಗ್ತಿಲ್ಲ ಅನ್ನುವಾಗ ನಮ್ಮವರೇ ನಮ್ಮ ಬಗ್ಗೆ ತಪ್ಪಾಗಿ ಮಾತನಾಡ್ತಾರೆ. ಅವ್ರದ್ದೇ ದೈವ ಜನರಾಗಿರ್ಬೋದು, ಸಭೆಯರಾಗಿರ್ಬೋದು, ಅಥವಾ ನಮ್ಮ ಕುಟುಂಬದವರಾಗಿರ್ಬೋದು, ನಮ್ಮ ಒಡ ಹುಟ್ಟಿದವರಾಗಿರ್ಬೋದು, ನಮ್ಮ ಜಾತಿಯಸ್ಥರಾಗಿರ್ಬೋದು, ನಮ್ಮ ಗ್ರಾಮದಲ್ಲಿ ಇರುವವರಾಗಿರ್ಬೋದು, ನಾವು ಕೆಲಸ ಮಾಡುವ ಸ್ಥಳದಲ್ಲಾಗಿರ್ಬೋದು, ನಾವು ಓದುವಂತ ಸ್ಥಳದಲ್ಲಾಗಿರ್ಬೋದು, ನಾವು ಬಿದ್ದಿದ್ದೀವಿ ಅಂತ ತಿಳಿಯುವಾಗ, ನಮ್ಮಲ್ಲಿ ಬಲಹೀನತೆ ಉಂಟು ಅಂತ ತಿಳಿಯುವಾಗ ಅವ್ರು ನಮ್ಮ ಮೇಲೆ ಏನಂತೆ ಈ ನಾನೂರು ಮಂದಿ ಆ ಇನ್ನೂರು ಮಂದಿಯನ್ನ ವಿರೋಧಿಸಿ ಮಾತಾಡ್ದಾಗೆ ನಮ್ಮನ್ನು ಕೂಡ ಮಾತನಾಡ್ತಾರೆ ಪ್ರಿಯರೇ. ಅಲ್ಲೆಲೂಯ. ಹಂಗಂತ ಹೇಳಿತೇನೆ, ನಾವು ದೇವರನ್ನ ಬಿಟ್ಟು ಬಿಡಬಾರ್ದು, ದೇವರಿಂದ ದೂರ ಆಗಬಾರ್ದು. ನಾವು ದೇವರಲ್ಲಿ ಬಲವನ್ನು ಹೊಂದಬೇಕು. ದೇವ ಜನರಾಗಿರೋ ನಾವು ಬಲಹೀನರಾಗಿರುವವರನ್ನ ಯೇಸುವಿನಲ್ಲಿ ಬಲ ಹೊಂದಿರುವಂತ ನೀನು ನಾನು ಅವ್ರನ್ನ ಬಲಪಡಿಸಬೇಕು, ಅವ್ರನ್ನ ಆದರಿಸಬೇಕು, ಅವರ ಯೋಗಕ್ಷೇಮವನ್ನು ವಿಚಾರಿಸಬೇಕು. ಇದು ದೇವರ ದೃಷ್ಟಿಯಲ್ಲಿ ಮೆಚ್ಚುಗೆ ಆಗಿದೆ ಪ್ರಿಯರೇ. ಅಲ್ಲೆಲೂಯ. ನಾಲ್ಕನೇದಾಗಿ, ಗುರುತು ಪರಿಚಯ ಇಲ್ಲದಿರುವಂತ ವ್ಯಕ್ತಿ, ತನ್ನ ಸೈನ್ಯಕ್ಕೆ ಸೇರದೆ ಇರುವಂತ ವ್ಯಕ್ತಿ. ಅಲ್ಲೆಲೂಯ. ಆತನು ತನ್ನ ದಣಿ ಜೊತೆ ಬಂದ ಅಮಾಲಿಕರ ಮೂಲ ಅಮ್ಮ ಜೊತೆ ಬಂದಿತ್ತೇನೆ, ಏನಿದೆ ದಾವೀದನ ಪಟ್ಟಣವನ್ನು ಸುಟ್ಟು ಬಿಡುವುದಕ್ಕೆ ಈತನು ಕೂಡ ಜೊತೆಲಿದ್ದವನೇ. ಯಾರು? ಐಗುಪ್ತ ದೇಶದವನು, ರಸ್ತೆಯಲ್ಲಿ ಬಿದ್ದಿದ್ದಾನಲ್ಲ ಅವನು. ಈಗ ದಾವೀದನ ಜನರು ಆತನನ್ನ ದಾವೀದನ ಬಳಿಗೆ ತೆಗೆದುಕೊಂಡು ಬರುವಾಗ ಅವನನ್ನ ಏನ್ ಮಾಡ್ತಿದ್ದಾರೆ? ಪ್ರೋತ್ಸಾಹಿಸ್ತಿದ್ದಾರೆ. ಅವ್ರಿಗೆ ಏನ್ ಮಾಡ್ತಾರೆ? ಆದರಿಸ್ತಿದ್ದಾರೆ. ಅವನ ಶರೀರದಲ್ಲಿರುವ ಬಲಹೀನತೆಗಳು ನೀಗುವುದಕ್ಕಾಗಿ ಅವನಿಗೆ ಆಹಾರ ನೀರನ್ನು ಕೊಟ್ಟು ಬಲಪಡಿಸ್ತಿದ್ದಾನೆ.
ಪ್ರೇರೆ, ಅವನು ಶತ್ರುವಾಗಿರ್ಬೋದು, ನಮಗೆ ದೇವರು ಹೀಗೆ ವಾಗ್ದಾನ ಮಾಡಿದ್ದಾನೆ, ಹೀಗೆ ನಮಗೆ ದೇವರ ಮಕ್ಕಳಾಗಿರೋ ನಮಗೆ ಒಂದು ಕಟ್ಟಳೆ ಕೊಟ್ಟಿದ್ದಾನೆ. ಏನಂದ್ರೆ, ನಿನ್ನ ಶತ್ರುಗಳನ್ನ ಏನ್ ಮಾಡು, ಪ್ರೀತಿಸು. ಅವ್ರು ಹಸ್ತಿದ್ರೆ ಏನ್ ಮಾಡು, ಆಹಾರ ಕೊಡು. ಬಾಯಾರಿದ್ರೆ ಕುಡಿಯಕ್ಕೆ ನೀರು ಕೊಡು. ಮುಯಿಗೆ ಮುಯಿ ತೀರ್ಸೋದು ನನ್ನ ಕೆಲಸ. ದಾವೀದ ನೋಡಿ ಇಲ್ಲಿ ಮುಯಿ ತೀರ್ಸ್ಲಿಕ್ಕೆ ಹೋಗ್ತಿಲ್ಲ, ಇಲ್ಲಿ ಆತನನ್ನ ಕೊಲ್ಲಕ್ ಹೋಗ್ತಿಲ್ಲ, ಆದ್ರೆ ಅವನೇನ್ ಮಾಡ್ತಿದ್ದಾನೆ, ಆದರಿಸ್ತಿದ್ದಾನೆ. ದೇವರು ವಾಕ್ಯ ಹೇಳುವ ಪ್ರಕಾರ ದಾವೀದನು ಶತ್ರುವಾಗಿರುವ ಒಬ್ಬ ವ್ಯಕ್ತಿ ರಸ್ತೆಯಲ್ಲಿ ಬಿದ್ದಿರುವಾಗ ಆ ವ್ಯಕ್ತಿಯನ್ನ ತೆಗೆದುಕೊಂಡು ಬಂದು ಆರೈಕೆ ಮಾಡ್ತಿದ್ದಾನೆ. ಆತನ ಶರೀರ ಬಲಗೊಳ್ಳುವುದಕ್ಕಾಗಿ ಆತನಿಗೆ ಆಹಾರಗಳನ್ನ ಕೊಡ್ತಿದ್ದಾನೆ. ಅಲ್ಲೆಲೂಯ. ದೇವರ ಮಕ್ಕಳಾಗಿರೋ ನಾವು ನಮ್ಮನ್ನು ವಿರೋಧಿಸುವವರು ಶತ್ರುಗಳಾಗಿರ್ಬೋದು ಪ್ರೇರೆ. ಅವ್ರು ಬಲಹೀನರಾಗಿದ್ದಾಗ, ಅವ್ರು ಹುಷಾರಿಲ್ಲದೆ ಇದ್ದಾಗ, ಅವ್ರ ಅನಾರೋಗ್ಯದಲ್ಲಿದ್ದಾಗ, ಆಸ್ಪತ್ರೆಗಳು ಅಡ್ಮಿಟ್ ಆದಾಗ, ಅವ್ರು ಯಾವುದೋ ಒಂದು ಇಕ್ಕಟ್ಟಾದ ಕಷ್ಟದಲ್ಲಿದ್ದಾಗ ನಾವು ಹೋಗಿ ಅವ್ರನ್ನ ಸಂತೈಸ್ಬೇಕು, ಅವ್ರಿಗಾಗಿ ಪ್ರಾರ್ಥಿಸ್ಬೇಕು, ಅವ್ರನ್ನ ಬಲಪಡಿಸ್ಬೇಕು ನಾವು. ಅವಾಗ ಹೇಳ್ತಾರೆ, ಅಯ್ಯೋ ಇವ್ರ ಬಗ್ಗೆ ನಾವು ಎಷ್ಟು ಕೆಟ್ಟದಾಗಿ ಮಾತನಾಡ್ದು, ಇವ್ರಿಗೆ ಎಷ್ಟಾಗಿ ನಾವು ತಪ್ಪು ಹೊರಿಸ್ತು, ಇವ್ರ ಬಗ್ಗೆ ನಾವು ಎಷ್ಟು ಹೊಟ್ಟೆ ಕಿಚ್ಚು ಪಟ್ಟು, ಆದ್ರೂ ಕೂಡ ಇಂಥ ಪರಿಸ್ಥಿತಿಯಲ್ಲಿ ನಮ್ಮವರು ಬರ್ಲಿಲ್ಲ, ನಮ್ಮಿಂದ ಉಪಕಾರ ಹೊಂದಿದವರು ಬರ್ಲಿಲ್ಲ, ನಮ್ಮಿಂದ ಹೊಗಳಿಸಿಕೊಂಡವರು ಬಂದಿಲ್ಲ, ಆದ್ರೆ ನಮ್ಮಿಂದ ತಗ್ಲಿಸಿಕೊಂಡವರು, ನಮ್ಮಿಂದ ಅಪವಾದಗಳನ್ನ ಹೊತ್ತುಕೊಂಡವರು ನಮ್ಮನ್ನು ಬಂದು ಆರೈಕೆ ಮಾಡ್ತಿದಾರಲ್ಲ, ಸಂತೈಸ್ತಿದಾರಲ್ಲ, ಆಗ ಅವರು ನಮಗೆ ಸತ್ಯವನ್ನೇ ಹೇಳ್ತಾರೆ ಪ್ರೇರೆ. ಅಲ್ಲೆಲೂಯ. ನಮಗೆ ಆವಾಗ ಏನ್ ಮಾಡ್ತಾರೆ, ನಮ್ಮ ಶತ್ರು ಎಲ್ಲಿದ್ದಾನೆ, ಶತ್ರು ಏನೆಲ್ಲ ಮಾಡ್ತಾನೆ ಅನ್ನೋದನ್ನ ನಮಗೆ ತಿಳಿಸಿಕೊಡ್ತಾರೆ ಪ್ರೇರೆ. ಅಲ್ವಾ? ದಾವೀದನ ಅದೇ ತಾನೇ ಮಾಡಿದ್ದು, ಹೌದಲ್ಲ ಪ್ರೇರೆ? ಹಾಗಾದ್ರೆ ಯೇಸು ಸ್ವಾಮಿ ಹೇಳುವ ಪ್ರಕಾರವಾಗಿ ನಿನ್ನ ಶತ್ರು ಹಸಿದಿದ್ದರೆ ಅವನಿಗೆ ಊಟಕ್ಕೆ ಕೊಡು, ಬಾಯಾರಿದ್ರೆ ಕುಡಿಯಕ್ಕೆ ನೀರು ಕೊಡು, ಮುಯಿಗೆ ಮುಯಿ ತೀರಿಸೋದು ನನ್ನ ಕೆಲಸ, ನಾನೇ ಪ್ರತಿಫಲ ಕೊಡ್ತೀನಿ ಅಂತ ಹೇಳ್ತಾರೆ. ಅಲ್ಲೆಲೂಯ. ಹಾಗಾದ್ರೆ ನಾವು ಮುಯಿ ತೀರಿಸ್ಲಿಕ್ಕೆ ಹೋಗಬಾರ್ದು. ಅಲ್ಲೆಲೂಯ. ಹಾಗಾದ್ರೆ ಪ್ರೇರೆ, ನಾಲ್ಕು ವ್ಯಕ್ತಿಗಳನ್ನ ನೋಡ್ತಿದೀವಿ, ನಾಲ್ಕು ವ್ಯಕ್ತಿ ಜೀವಿತದಲ್ಲಿರುವ ಬಲಹೀನತೆಗಳನ್ನ ನೋಡ್ತಿದೀವಿ. ಒಬ್ಬ ವ್ಯಕ್ತಿ ತಾನು ತಪ್ಪನ್ನ ಮಾಡಿ ಬಲಹೀನನಾದ, ಬಲು ಇಕ್ಕಟ್ಟಿಗೆ ಒಳಬಿದ್ದ, ತನ್ನ ದೇವರಾದ ಯೆಹೋವನಲ್ಲಿ ಬಲಪಡಿಸ್ಕೊಂಡಂತೆ. ಅಲ್ಲೆಲೂಯ. ಹೌದಲ್ಲ ಪ್ರೇರೆ? ಎರಡನೇದಾಗಿ ಬಲಹೀನನಾಗಿದ್ದಾನೆ, ಮತ್ತೆ ದೇವರ ಮಾತಿಗೆ ಅವಿಧೇಯನಾದ, ಆದ್ರೆ ಕ್ಷಮಾಪಣೆ ಕೇಳಿ ಬದಲಾಯಿಸಿಕೊಳ್ಳಿಲ್ಲ, ಮತ್ತಷ್ಟು ಸ್ವಬುದ್ಧಿಯಲ್ಲಿ ನಡೆದು ದೇವರಿಂದ ಉತ್ತರನೇ ಸಿಗದಂತೆ ಕಳ್ಕೊಂಡ್ಬಿಟ್ಟ. ಈಗ ಬೇತಾಳಿಕರ ಮೂಲಕವಾಗಿ ಸಾಮುವೇಲನನ್ನು ಸಂಪರ್ಕಿಸೋದಕ್ಕೆ ಪ್ರಯತ್ನ ಪಡ್ತಿದ್ದ. ಮೂರನೇದಾಗಿ ನಾವು ನೋಡ್ತೀವಿ, ಮೂರು ದಿನ ಪ್ರಯಾಣ ಮಾಡಿ ತನ್ನ ಹೆಂಡತಿ ಮಕ್ಕಳುಗಳು ಸಿಗದೇ ಇರೋ ಕಾರಣ ಬಹಳ ಬಲಹೀನವಾಗಿದ್ದೇನೆ. ಹಳ್ಳದಿಂದ ಮೇಲಕ್ಕೆ ಬರಕ್ಕಾಗದಂತೆ ಬಲಹೀನರಾಗಿದ್ದವ್ರನ್ನ ಏನಂತೆ ದಾವೀದ ತುಳಿದು ಬಿಸಾಡಿ ಹೋಗ್ಲಿಲ್ಲ, ನಾನೂರು ಮಂದಿಯಂತೆ ಆಡ್ಕೊಳ್ಳಿಲ್ಲ, ಅವ್ರನ್ನ ಬಲಪಡಿಸದಂತೆ, ಅವರ ಯೋಗಕ್ಷೇಮವನ್ನ ವಿಚಾರಿಸದಂತೆ ಪ್ರೇರೆ. ಅಲ್ಲೆಲೂಯ. ಅವ್ರಿಗೂ ಪಕ್ಷಪಾತ ಇಲ್ಲದಂತೆ ಸಮವಾಗಿ ಕೊಟ್ಟನಂತೆ ಆ ಕೊಳ್ಳೆಯಲ್ಲಿ ಬಂದಂತ ಏನಂತೆ ಆಶೀರ್ವಾದವನ್ನ ಅದರ ಕಟ್ಟಳೆಯಾಗಿ ಇಟ್ಟನಂತೆ. ಅಲ್ಲೆಲೂಯ. ಹಾಗಾದ್ರೆ ನಾವೇನ್ ಮಾಡ್ತಾ ಇದ್ದೀವಿ?
ನಾಲ್ಕನೇದಾಗಿ, ಆ ಶತ್ರು ರಸ್ತೆಯಲ್ಲಿ ಬಿದ್ದು ಹೋದವನು ತನ್ನ ದಣಿನೇ ಬಿಸಾಡಿ ಹೋಗಿದ್ದಾನೆ. ಆ ವ್ಯಕ್ತಿನ ತಂದು ದಾವೀದನ ಅವನ ಸೈನಿಕರನ್ನು ಆಧರಿಸಿ ಅವನನ್ನು ಪ್ರೋಕ್ಷಣೆ ಮಾಡಿ ಪೋಷಿಸಿ ಅವನ ಬಲಪಡಿಸ್ತಿದ್ದಾನೆ ಪ್ರಿಯರೇ. ಹಾಗಾದ್ರೆ ನಾವು ದೇವರ ಮಕ್ಕಳಾಗಿ ನಮ್ಮ ಶತ್ರುಗಳನ್ನ ನಾವು ಆರೈಕೆ ಮಾಡ್ತಿದ್ದೀವೋ? ನಮ್ಮ ಶತ್ರುಗಳಿಗಾಗಿ ಪ್ರಾರ್ಥನೆ ಮಾಡ್ತಿದ್ದೀವೋ? ಇಲ್ಲ ಅವರಿಂದ ನಾವು ದೂರ ದೂರನೇ ಹೋಗಿ ಅವ್ರಿಗೂ ನಮ್ಗೆ ವೈರತ್ವ ಬರುವ ಹಾಗೆ, ಜಗಳ ಬರುವ ಹಾಗೆ ನಾವು ಅವರಂತೆ ಅವ್ರಿಗಿಂತಲೂ ನಾವು ಕೆಟ್ಟವರಾಗಿ ನಡ್ಕೊಳ್ತಿದೀವ? ಅವ್ರಿಗಿಂತಲೂ ಹೆಚ್ಚಾಗಿ ನಾವು ಅವ್ರ ಮೇಲೆ ಜಗಳ ಮಾಡೋದು, ಹೊಟ್ಟೆ ಕಿಚ್ಚು ಪಡೋದು, ದ್ವೇಷ ಮಾಡೋದು, ಅಕ್ಕಪಕ್ಕದವ್ರ ಬಗ್ಗೆ, ಆ ಅಕ್ಕಪಕ್ಕದ ಮನೆಯವ್ರಿಗೆ ಅವರ ಬಗ್ಗೆ ಇನ್ನಷ್ಟು ಕೆಟ್ಟದಾಗಿ ಮಾತನಾಡಿತೇನೆ, ಅವ್ರ ಹಂಗೆ ಹಿಂಗೆ ಅಂತೇಳಿ ಅವ್ರಿಗಿರುವಂತ ತಪ್ಪುಗಳು, ಅವರ ಬಲಹೀನತೆಗಳನ್ನ ನಾವು ಎತ್ತಿ ಆಡುವವರಾಗಿದ್ದೀವ ದೇವರ ಮಕ್ಕಳಾಗಿ, ಅಥವಾ ಅವ್ರನ್ನ ಕ್ಷಮಿಸೋರಾಗಿದ್ದೀವ? ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳೋಣ ಪ್ರಿಯರೇ. ಹಾಗಾದ್ರೆ ಒಬ್ಬ ವ್ಯಕ್ತಿ ದೇವರಲ್ಲಿ ಬಲಗೊಳ್ತಿದ್ದಾನೆ. ಎರಡನೇ ವ್ಯಕ್ತಿ ಮಂತ್ರವಾದಿಗಳ ಮೂಲಕವಾಗಿ ಬಲಗೊಳ್ಳೋದಕ್ಕೆ ಪ್ರಯತ್ನ ಪಡ್ತಿದ್ದಾನೆ. ಮೂರನೇದಾಗಿ ಬಲಹೀನವಾಗಿರುವಂತ ವ್ಯಕ್ತಿಯನ್ನ ಅಸಡ್ಡೆ ಮಾಡ್ತಿದ್ದಾರೆ. ಆದ್ರೆ ಅಸಡ್ಡೆ ಮಾಡದಂತೆ ಬಿದ್ದೋಗಿರೋರ್ನ ಜೊತೆಗಾರನನ್ನ ಬಲಪಡಿಸ್ತಿರೋಂತ ಮೂರನೇ ವ್ಯಕ್ತಿ ನೋಡ್ತೀವಿ. ನಾಲ್ಕನೇ ವ್ಯಕ್ತಿ ನೋಡ್ತೀವಿ, ಶರೀರದಲ್ಲಿ ಮೂರು ದಿನ ಆಹಾರ ಇಲ್ಲದೆ ಬಿಸಾಡಲ್ಪಟ್ಟಿದ್ರು. ಅವನು ಶತ್ರುವಾಗಿದ್ರು ಕೂಡ ಅವನನ್ನ ದೇವರಲ್ಲಿ ಬಲ ಹೊಂದಿದಂತ ದಾವೀದನು ಅವನ ಸೈನ್ಯ ಅವನ ಆಧರಿಸ್ತಾ ಇದ್ದೆ ಪ್ರಿಯರೇ. ಹಾಗಾದ್ರೆ ನೀನು ದೇವರಲ್ಲಿ ನೀನು ನಿನ್ನ ಕುಟುಂಬ ಬಲ ಹೊಂದಿದೀಯಾ? ನೀನು ಆದರಿಸಲ್ಪಟ್ಟಿದ್ದೀಯಾ? ನೀನು ಆಶೀರ್ವದಿಸಲ್ಪಟ್ಟಿದ್ದೀಯಾ? ಹಾಗಾದ್ರೆ ನಿನ್ನ ಶತ್ರು ಕುಟುಂಬಕ್ಕೂ ಆ ಆಶೀರ್ವಾದ ಉಂಟಾಗುವಂತೆ, ನಿನ್ನ ಶತ್ರುಗಳು ಕೂಡ ದೇವರಲ್ಲಿ ಬಲ ಹೊಂದಿ ದೇವರ ವಿಷಯನ ತಿಳ್ಕೊಂಡು ಯೇಸುವಿನ ಸುವಾರ್ತೆ ಮೂಲಕವಾಗಿ ರಕ್ಷಣೆ ಹೊಂದುವ ಹಾಗೆ ನೀನು ಅವ್ರಿಗಾಗಿ ಪ್ರಾರ್ಥಿಸುವವರಾಗಿರ್ಬೇಕು. ಹಾಗಾದ್ರೆ ನಾವು ಯಾವ ವಿಷಯದಲ್ಲಿ ಬಲ ಹೊಂದುತ್ತಿದ್ದೀವಿ ಪ್ರಿಯರೇ? ಈಗ ನಮ್ಮಲ್ಲೂ ಬಲ ಬಲಹೀನತೆಗಳು ಉಂಟು. ನಮ್ಮಲ್ಲೂ ಕೂಡ ಏನಂತೆ ಅನೇಕ ಆರೋಗ್ಯದಲ್ಲಿ ಬಲಹೀನತೆ ಉಂಟು, ಶರೀರದಲ್ಲಿ ಬಲಹೀನತೆ ಉಂಟು, ಪರಿಶುದ್ಧತೆಯಲ್ಲಿ ಬಲಹೀನತೆ ಉಂಟು, ದೇವರ ವಿಷಯದಲ್ಲಿ ಬಲಹೀನತೆ ಉಂಟು, ನಮ್ಮಲ್ಲಿ ಏನಂತೆ ಕುಟುಂಬ ವಿಷಯದಲ್ಲಿ ಬಲಹೀನತೆ ಉಂಟು, ಜ್ಞಾನದ ವಿಷಯದಲ್ಲೂ ನಮಗೆ ಬಲಹೀನತೆಗಳು ಉಂಟು. ಹಾಗಾದ್ರೆ ನೀವು ಎಲ್ಲಿ ಬಲವನ್ನು ಹೊಂದಿಕೊಳ್ತಾ ಇದ್ದೀರಿ? ನೀವು ಯಾವ ವಿಷಯದಲ್ಲಿ ಯಾವ ಮಾರ್ಗವಾಗಿ ನೀವು ನಿಮ್ಮನ್ನ ನೀವು ಬಲಪಡಿಸಿಕೊಳ್ಬೇಕೆಂಬುದಾಗಿ ಪ್ರಯತ್ನಿಸಿದ್ದೀರಿ ಪ್ರಿಯರೇ? ಈಗೋ ದೇವರ ವಾಕ್ಯ ಹೇಗೆ ಹೇಳ್ತಿದೆ, ಕೀರ್ತನೆಗಳು ಎಂಬತ್ನಾಲ್ಕನೇ ಅಧ್ಯಾಯ ಐದನೇ ವಚನ, ನಿನ್ನಲ್ಲಿ ಬಲವನ್ನು ಹೊಂದುವ ಮನುಷ್ಯರು ಧನ್ಯರು. ನೋಡಿ, ಕೀರ್ತನೆ ಎಂಬತ್ನಾಲ್ಕು ಐದು,
ನಿನ್ನಲ್ಲಿ ಬಲವನ್ನು ಹೊಂದುವ ಮನುಷ್ಯರು ಧನ್ಯರು,
ನಿನ್ನಲ್ಲಿ ಬಲವನ್ನು ಹೊಂದುವ ಮನುಷ್ಯರು ಧನ್ಯರಂತೆ.
ಧನ್ಯರು.
ಅಲ್ಲೆಲೂಯ. ಪ್ರಿಯರೇ, ಇಲ್ಲಿ ಯಾರು ದೇವರಲ್ಲಿ ತನ್ನನ್ನು ತಾನು ಬಲಪಡಿಸಿಕೊಳ್ತಾರೋ ಅವರಿಗೆ ಧನ್ಯರು ಎಂಬುದಾಗಿ ಸ್ವಾಮಿ ಹೇಳ್ತಿದ್ದಾನೆ.
ನೀವು ಬಲಹೀನತೆಯಲ್ಲಿರಬಹುದು. ನಿಮ್ಮ ಬಲಹೀನತೆಯನ್ನ ಒಂದು ವೇಳೆ ನಿಮ್ಮ ಜ್ಞಾನದಿಂದ ಬಲಪಡಿಸ್ಕೊಳ್ತೀನಿ, ಒಂದು ವೇಳೆ ಏನಂತೆ ನನ್ನ ಸಂಬಂಧಿಕರಿದ್ದಾರೆ, ಚೆನ್ನಾಗಿ ಅನುಕೂಲವಾಗಿದ್ದಾರೆ, ಅವರ ಮೂಲಕವಾಗಿ ನಾನು ಬಲಪಡಿಸ್ಕೊಳ್ತೀನಿ ನನ್ನ ಇಕ್ಕಟ್ಟಲ್ಲಿ, ಅಥವಾ ಏನಂತೆ ನನ್ನ ಆರೋಗ್ಯವನ್ನ ನನ್ನ ಆಸ್ಪತ್ರೆಗಳ ಮೂಲಕವಾಗಿ ವೈದ್ಯರ ಮೂಲಕವಾಗಿ ಬಲಪಡಿಸ್ಕೊಳ್ತೀನಿ, ಅಥವಾ ಏನಂತೆ ನನ್ನ ಶತ್ರುಗಳಿದ್ದಾರ, ನಾನು ಬೇರೆ ಮೂಲಕವಾಗಿ ಅವ್ರು ನನ್ನ ಮೇಲೆ ಬರ್ತಿರುವಂತ ದಂಡೆತ್ಕೊಂಡು ಬರ್ತಿರುವಂತ ಇಲ್ಲ ಸಲ್ಲದ ಅಪವಾದ ಹೊರಿಸ್ತಿರೋ ನನ್ನನ್ನ ನಾನು ಹೇಗೆ ಉತ್ತರ ಕೊಡ್ಬೇಕೆಂಬುದಾಗಿ ನಾನು ಕಾನೂನು ಮೂಲಕವಾಗಿ ನನ್ನ ಜನರ ಮೂಲಕವಾಗಿ ಸರಿಯಾಗಿ ನಾನು ಬಲಪಡಿಸ್ಕೊಂಡು ಅವ್ರಿಗೆ ಉತ್ತರ ಕೊಡ್ತೀನಿ ಎಂಬುದಾಗಿ ನೀವು ಯಾವುದ್ರ ಮೂಲಕವಾಗಿ ನಿಮ್ಮನ್ನು ನೀವು ಬಲಪಡಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತಿದ್ದೀರಿ ಪ್ರೇರೆ? ಒಂದು ವೇಳೆ ನಿಮ್ಮ ಶರೀರವನ್ನು ಆಹಾರದಿಂದ ಬಲಪಡಿಸ್ಕೊಳ್ಬೇಕು ಅನ್ಕೊಂಡಿದ್ದೀರಾ? ಒಂದು ವೇಳೆ ಹಣದಿಂದ ನೀವು ಬಲಪಡಿಸ್ಕೊಳ್ಬೇಕಂತಿದ್ದೀರಾ? ನಿಮ್ಮ ಜ್ಞಾನದಿಂದ ನಿಮ್ಮ ಸಾಮರ್ಥ್ಯದಿಂದ ಬಲಪಡಿಸ್ಕೊಳ್ಬೇಕಂತಿದ್ದೀರಾ? ಇಲ್ಲ ದೇವರನ್ನ ಬಿಟ್ಟು ಹೋಗ್ಬೇಕು ಅಂತಿದ್ದೀರಾ? ಇಲ್ಲ ದಾವೀದನ ಹಾಗೆ ನನ್ನ ದೇವರಾದ ಯೆಹೋವನ ಮಾತಿಗೆ ಇನ್ನು ಮುಂದೆ ಆದ ನಾನು ವಿಧೇಯಳಾಗಿ ವಿಧೇಯನಾಗಿ ನಾನು ದೇವರಿಗೆ ಭಯಭಕ್ತಿಯಿಂದ ನನ್ನ ಜೀವಿತನ ಸರಿಪಡಿಸಿಕೊಂಡು ದೇವರಿಗೆ ಇಷ್ಟಲ್ಲದನ್ನು ನಾನು ವಿಸರ್ಜಿಸಿ ನಾನು ದೇವರಲ್ಲಿ ಮತ್ತೆ ನಾನು ನನ್ನ ಕುಟುಂಬ ಬಲ ಹೊಂದುತ್ತೀನಪ್ಪ ಅಂತ ಹೇಳಿ ದೇವರಿಂದ ಬಲ ಹೊಂದೋದಕ್ಕಾಗಿ ಒಪ್ಪಿಸಿಕೊಡ್ತಿದ್ದೀರಾ? ನೀವು ಯಾವ ಮಾರ್ಗವಾಗಿ ಬಲ ಹೊಂದಕ್ಕೆ ಇಷ್ಟಪಡ್ತಿದ್ದೀರಿ ಪ್ರಿಯರೇ? ನಿಮಗಾಗಿ ನಿಮ್ಮ ಕುಟುಂಬಕ್ಕೆ ಮಾಟಗಳು ಮಾಡಿರ್ಬೋದು, ಮಂತ್ರಗಳು ಮಾಡಿರ್ಬೋದು, ನಿಮ್ಮ ಸಂಬಂಧಿಕರೇ ಆಗಿರ್ಬೋದು, ದೂರದವರೇ ಆಗಿರ್ಬೋದು, ನಿಮ್ಗೆ ಗೊತ್ತಿರ್ಬೋದು. ಹಂಗಂತ ಹೇಳಿ ಆ ಮಾಟ ಮಾಡುವವರ ಬಳಿಗೆ ಹೋಗ್ತಿದ್ದೀರಾ? ಇಲ್ಲ ದೇವರ ಬಳಿಗೆ ಬಂದು ಯೇಸುವಿನ ಬಳಿಯಲ್ಲಿ ನಿಮ್ಮನ್ನು ಒಪ್ಪಿಸಿಕೊಟ್ಟು, ದೇವರೇ ನೀನು ವಾಗ್ದಾನ ಮಾಡಿದಿ ಇಸ್ರಾಯೇಲರಿಗೆ, ಅಂದ್ರೆ ನಿನ್ನ ಮಕ್ಕಳಿಗೆ ಯಾವ ಮಾಟ ಮದ್ದುಗಳು ಮುಟ್ಟಲ್ಲ ಅಂತ ಹೇಳಿದಿ, ನನ್ನನ್ನು ಕಾಯುವವನು ನೀನೇ ಎಂಬುದಾಗಿ ನೀವು ದೇವರಲ್ಲಿ ನಿಮ್ಮನ್ನು ನೀವು ಬಲಪಡಿಸ್ಕೊಳ್ತಿದ್ದೀರಾ? ಇಲ್ಲ ಅದನ್ನ ಮಾಟವನ್ನು ತೆಗೆಯೋದಕ್ಕೆ ಮಾಟದ ಮಾರ್ಗದಲ್ಲೇ ಹೋಗ್ತಿದ್ದೀರಾ ನೀವು ಪ್ರೇರೆ? ನೀವು ಯಾವ ಮಾರ್ಗವಾಗಿ ನಿಮ್ಮನ್ನು ನೀವು ಬಲಪಡಿಸ್ಕೋಬೇಕಂತ ತೀರ್ಮಾನಿಸಿದ್ದೀರಿ? ದೇವರ ವಾಕ್ಯ ಹೇಳ್ತಿದೆ, ಆತನಲ್ಲಿ ಬಲಪಡಿಸಿಕೊಳ್ಳುವವರು ಧನ್ಯರಂತೆ. ದೇವರ ವಾಕ್ಯ ಹೇಳ್ತಿದೆ, ನಿನ್ನಲ್ಲಿ ಬಲವನ್ನು ಹೊಂದುವ ಮನುಷ್ಯರು ಧನ್ಯರು ಅಂತ ಹೇಳ್ತಿದ್ದಾರೆ ದೇವರು. ಹಾಗಾದ್ರೆ ಮಾಟದಿಂದ ಬಲಪಡಿಸಿಕೊಳ್ಳುವವರು ಧನ್ಯರಲ್ಲ ಪ್ರೇರೆ. ಏನೋ ಬಿದ್ದೋಗಿದ್ದಾರೆ, ಬಲಹೀನರಾಗಿದ್ದಾರೆ ಅಂತ ಹೇಳಿ ಅವ್ರು ದುಷ್ಟರು, ಪಾಪಿಗಳು, ದೇವರಿಗೆ ವಿರೋಧವಾದವರು ಅಂತ ಹೇಳಿ ತಿರಸ್ಕಾರ ಮಾಡುವವರು ಧನ್ಯರು ಅಂತ ಹೇಳ್ತಿಲ್ಲ ಪ್ರಿಯರೇ. ಅಥವಾ ಶತ್ರು ಸಿಕ್ತ ಅಂತ ಹೇಳಿ ಅವನನ್ನ ಅವನ್ ದಣಿನೇ ಬಿಸಾಕಿದ್ದಾನೆ, ಅವನ್ ತಗೊಂಡ್ ನಾವೇನ್ ಮಾಡ್ಬೇಕಂತ ಹೇಳಿ ಅವನು ಬಿಸಾಡಿತೇನೆ, ಅವನಿಗೆ ಕನಿಕರಿಸ್ತೇನೆ, ಹೋಗುವವರು ಧನ್ಯರು ಅಂತ ಹೇಳ್ತಿಲ್ಲ ಪ್ರಿಯರೇ. ಅವನ ಆದರಿಸಿದವರು, ಸ ಏನಂತೆ ಅವನ್ನ ಸತ್ಕರಿಸಿದವರು ಧನ್ಯರು ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ದೇವರಲ್ಲಿ ನಾವ್ ಏನ್ ಹೊಂದಿದ್ದೀವಿ? ನಾವು ಶತ್ರುಗಳಿಗೂ ನಮ್ಮ ಸ್ನೇಹಿತರು ಬಲಹೀನರಾಗಿರುವಂತ ನಮ್ಮ ಸ್ನೇಹಿತರಿಗೂ ನಾವು ಬಲಪಡಿಸೋರಾಗಿರ್ಬೇಕು. ಹಾಗಾದ್ರೆ ನಾವು ಯಾವುದರ ಮೂಲಕವಾಗಿ ನಮ್ಮನ್ನ ನಾವು ಬಲಪಡಿಸ್ಕೊಳ್ತಾ ಇದೀವಿ ಪ್ರಿಯರೇ? ಇವತ್ತು ವಾಕ್ಯ ಕೇಳಿದ ಮೇಲೆ ನೀವು ಯಾವ ಮಾರ್ಗದ ಮೂಲಕವಾಗಿ ನಿಮ್ಮನ್ನ ನೀವು ನಿಮ್ಮ ಬಲಹೀನತೆಗಳಲ್ಲಿ ದೇವರಿಂದ ಬಲವನ್ನು ಹೊಂದ್ಕೊಳ್ಳಕ್ಕೆ ಇಷ್ಟಪಡ್ತೀರೋ, ಅಥವಾ ಸೌಲನ ಮಾರ್ಗವನ್ನು ಆರಿಸ್ಕೊಳ್ತೀರೋ, ಅಥವಾ ಎಂತ ನಾನೂರು ಮಂದಿ ಆರಿಸ್ಕೊಂಡಂತ ಮಾರ್ಗವನ್ನು ಆರಿಸ್ಕೊಳ್ತೀರೋ, ಇಲ್ಲ ಬಲಹೀನನು ಎಂಬುದಾಗಿ ತಿಳಿದು ತನ್ನ ದಣಿ ಆಳನ್ನು ಬಿಸಾಡಿ ಹೋದ ಹಾಗೆ, ಹಲ್ಲೆಲೂಯಾ, ನೀವು ಆ ಮಾರ್ಗವನ್ನು ಆರಿಸ್ಕೊಳ್ಳೋರಾಗಿದ್ದೀರ.
ಪೌಲನಿಗೆ ಹೇಳ್ತಾನೆ, ನಾನು ನನ್ನ ಬಲಹೀನತೆಗಳಲ್ಲಿ ದೇವರ ಬಲವನ್ನು ಎದುರು ನೋಡ್ತೀನಿ. ಯಾಕಂದ್ರೆ ನನ್ನನ್ನು ಬಲಪಡಿಸುವ ಆತನಲ್ಲಿ ಇದ್ದುಕೊಂಡು ನಾನು ಎಲ್ಲದಕ್ಕೂ ಶಕ್ತನಾಗಿದ್ದೀನಿ. ಯಾಕಂದ್ರೆ ನಾನು ಬಲಹೀನನಾಗುವಾಗ ದೇವರ ಬಲವು ನನ್ನ ಮೇಲೆ ಬರ್ತದೆ ಎಂಬುದಾಗಿ ಪೌಲನು ಹೇಳ್ತಾನೆ ಪ್ರಿಯರೇ. ಅದಕ್ಕಾಗಿ ಆತನು ಹೇಳ್ತಾನೆ, ಸ್ವಾಮಿ ನನಗೆ ಹೇಳಿದ್ದಾರೆ, ನನ್ನ ಕೃಪೆ ನಿನಗೆ ಸಾಕು, ನಿನ್ನ ಬಲಹೀನತೆಯಲ್ಲೂ ನನ್ನ ಬಲವು ಸಂಪೂರ್ಣ ಸಾಧಕವಾಗ್ತದೆ ಅಂತ. ಅಲ್ಲೆಲೂಯ. ಹಾಗಾದ್ರೆ ದೇವರ ವಾಕ್ಯದಲ್ಲಿ ನೀನು ನೀನು ಬಲಪಡಿಸ್ಕೊಳ್ತೀಯಾ? ದೇವರ ಪರಿಶುದ್ಧಾತ್ಮನಲ್ಲಿ ನೀವು ಬಲಪಡಿಸ್ಕೊಳ್ತೀರಾ? ನೀವು ಪ್ರಾರ್ಥನೆ ಮೂಲಕವಾಗಿ ನಿಮ್ಮನ್ನು ಬಲಪಡಿಸ್ಕೊಳ್ತೀರಾ? ಪರಿಶುದ್ಧಾತ್ಮನ ಅನ್ಯೋನ್ಯತೆಯಲ್ಲಿ ನೀವು ಬಲಪಡಿಸ್ಕೊಳ್ತೀರಾ? ಇಲ್ಲ ಸೌಲನ ಮೂಲಕವಾಗಿ ಬಲಪಡಿಸ್ಕೊಳ್ತೀರಾ? ಪ್ರಿಯರೇ, ನೀವು ಚರ್ಚಿಗೆ ಬಂದು ಒಂದ್ ವೇಳೆ ಕಾಣಿಕೆ ಕೊ-, ಒಳ್ಳೆ ಕಾಣಿಕೆ ಕೊಡುವಂತ ವ್ಯಕ್ತಿ ಆಗಿರ್ಬೋದು, ಸೇವೆ ಮಾಡುವವರಾಗಿರ್ಬೋದು, ಸಭೆ ವಿಶ್ವಾಸಿಗಳಾಗಿರ್ಬೋದು, ನೀವು ಪ್ರಾರ್ಥನೆಯಲ್ಲಿ ಮನ ತಿರುಗಿ ಪಶ್ಚಾತ್ತಾಪ ಪಟ್ಟು ದೇವರೊಟ್ಟಿಗೆ ನೀವು ಅನ್ಯೋನ್ಯ ಉಳ್ಳವರಾಗಿ ದೇವರಿಂದ ನೀವು ಬಲವನ್ನು ಹೊಂದದೆ ಹೋದ್ರೆ ನೀವು ಯಾವುದೇ ಕಾರ್ಯಗಳು ಮಾಡಿದ್ರು ಅದ್ರ ಮೂಲಕವಾಗಿ ನೀವು ದೇವರನ್ನ ಸಂಪರ್ಕಿಸ್ಲಿಕ್ಕೆ ಆಗಲ್ಲ, ದೇವರಿಂದ ಬಲವನ್ನು ಹೊಂದ್ಕೊಳ್ಳೋಕೆ ಆಗಲ್ಲ. ಹಾಗಾದ್ರೆ ನಾವು ಮಾನಸಾಂತರ ಪಟ್ಟು ನಾವು ಮಾಡಿದ ತಪ್ಪಿಗಾಗಿ ಮನ ತಿರುಗಿ ದೇವ್ರ ಕ್ಷಮಾಪಣೆ ಕೇಳಿ ದೇವರಿಂದ, ಆ, ಪರಿಶುದ್ಧಾತ್ಮನಿಂದ, ದೇವರ ವಾಕ್ಯದ ಮೂಲಕವಾಗಿ ಪ್ರಾರ್ಥನೆ, ಪ್ರಾರ್ಥನೆ ಮಾಡುವ ಮೂಲಕವಾಗಿ ನಾವು ದೇವರಲ್ಲಿ ಬಲವನ್ನು ಹೊಂದಿಕೊಳ್ಳಬೇಕು. ಹಲ್ಲೆಲೂಯಾ. ಹಾಗಾದ್ರೆ ಎಷ್ಟು ಜನ ನಾನು ದೇವರಿಂದ ಬಲವನ್ನು ಹೊಂದುವುದಕ್ಕೆ ನಾನು ಇಷ್ಟಪಡ್ತೀನಿ ಅಂತ ಹೇಳ್ತೀರಿ ಪ್ರಿಯರೇ? ಹಾಗಾದ್ರೆ ಕಣ್ಣುಗಳು ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ದೇವರ ವಾಕ್ಯಗಳನ್ನು ಆಶೀರ್ವದಿಸಲಿ.